ಎಸ್ಸಿ ಎಸ್ಟಿ ನಿಗಮಗಳಿಗೆ ನೀಡಿದ್ದ ಅನುದಾನವನ್ನು ಗ್ಯಾರಂಟಿ ಯೋಜನೆಗೆ ಬಳಸಿಕೊಂಡಿರುವ ರಾಜ್ಯ ಸರ್ಕಾರದ ವಿರುದ್ಧ bjp ಜಿಲ್ಲಾ ಘಟಕ ಮಂಗಳವಾರ ಪ್ರತಿಭಟನೆಯನ್ನು ನಡೆಸಿತು. ನಗರದ ಜಿಲ್ಲಾ bjp ಕಚೇರಿಯಿಂದ ಪ್ರತಿಭಟನಾ ಮೆರವಣಿಗೆ ಹೊರಟ bjp ಕಾರ್ಯಕರ್ತರು ತಾಂಡಾ ನಿಗಮದ ಕಚೇರಿಗೆ ಮುತ್ತಿಗೆ ಹಾಕಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದರು. bjp ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ಮಾತನಾಡಿ, ಎಸ್ಸಿ ಎಸ್ಟಿ ಅನುದಾನವನ್ನು ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಬಳಸಿಕೊಳ್ಳುತ್ತಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಎಸ್ಟಿ ಸಮುದಾಯವನ್ನು ಹತ್ತಿಕ್ಕುವ ಕೆಲಸವನ್ನು ಮಾಡುತ್ತಿದೆ. ಇದಕ್ಕೆ ಉದಾಹರಣೆ ಅಂದರೆ ಕೆಎನ್ ರಾಜಣ್ಣ ಅವರನ್ನು ಉಚ್ಚಾಟನೆ ಮಾಡಿರುವುದು, ದಕ್ಷ ಅಧಿಕಾರಿ ದಯಾನಂದ್ ಅವರನ್ನು ವಜಾಗೊಳಿಸಿದ್ದು ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಇವತ್ತು ಸ್ವಾತಂತ್ರ್ಯ ಬಂದಾಗಿನಿಂದನೂ ಇವತ್ತು ವಾಲ್ಮೀಕಿ ಸಮಾಜನ ಅತ್ಯಂತ ಕಠಿಣವಾಗಿ ತುಳ್ತಕ್ಕಂಥ ಮುಖ್ಯಮಂತ್ರಿ ಯಾರನ್ನಿದ್ರೆ ಅದು siddaramaiah. ಈ ಒಂದು ಮಾತನ್ನು ನೇರವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿನ್ನೆ ಕೆ.ಎನ್. ರಾಜಣ್ಣವರು ಒಂದು ಸತ್ಯ ಹೇಳಿದರು. ಏನು ಮತಗಳತನ ಏನೋ rahul gandhi ಆರೋಪ ಮಾಡಿದ್ರಲ್ಲ, ಅದು ತಪ್ಪು. ನಮ್ಮ ಸರ್ಕಾರ ಇದ್ದಾಗೆ ಅದು ಲೋಕಸಭಾ ಚುನಾವಣೆ ಆಗಿರೋದು, ಯಾವುದೇ ರೀತಿ ಮತಗಳತನ ಆಗಿಲ್ಲ ಅಂತ ಹೇಳಿದ್ರೆ ಅವರ ಸತ್ಯದ ಮಾತನ್ನು ಇವರು ಅರಗಿಸಿಕೊಳ್ಳ ಆಗದೆ ನವದೆಹಲಿ ಅವರಿಗೆ ಮಾನ ಮರೆದೋಗಿದೆ ಅಂತಂದರೆ ಇಮಿಡಿಯೇಟ್ಲಿ siddaramaiah ಅವರು ಕರೆ ಮಾಡಿ ವಜಾ ಮಾಡುವಂಥ ಕೆಲಸ ಮಾಡಿದರು. ಇವತ್ತು siddaramaiah ಸರ್ಕಾರ ಬಂದಾಗಲಿದ್ದ ಹಿಂದೆ ಕೂಡ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ನಾಗೇಂದ್ರ ಅವರು ಮೇಲೆ ಹಾಕಿ, ಯಾಕಂದರೆ ಆಂಧ್ರ ಮತ್ತು ತೆಲಂಗಾಣ ಚುನಾವಣೆ ಹಣವನ್ನು ಇದೇ siddaramaiah ಅವರು dk shivakumar ಬಳಸಿ ಅದನ್ನು ಒಬ್ಬ ವಾಲ್ಮೀಕಿ ಸಮಾಜದ ಮಾಜಿ ಮಂತ್ರಿ ನಾಗೇಂದ್ರ ಅವರನ್ನ ಆ ರಾಜೀನಾಮೆಯನ್ನು ಪಡೆಯುವಂಥ ಕೆಲಸ ಮಾಡಿದರು. ಅದೇ ರೀತಿ ತಮಗೆಲ್ಲ ಗೊತ್ತಿರುವ ಹಾಗೆ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಪಾಪ ಪ್ರಾಮಾಣಿಕ ಒಬ್ಬ ದಕ್ಷ ಅಧಿಕಾರಿ, ಅವರನ್ನು ಕೂಡ RCB ಕಾಲ್ ತುಳಿತದಲ್ಲಿ, ಅದು ಯಾಕಪ್ಪ ಅಂದರೆ dk shivakumar ಅವರು ಮತ್ತು siddaramaiah ಅವರು ತಾವೇ ಕಪ್ಪು ಗೆದ್ದೀವಿ ಅಂತಂದೇಳಿ ಬಂದು ಆ ರೀತಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಅವರು. ಅವರ ಮೇಲೆ ಗೂಬೆ ಬರಲಾರ್ದಾನೆ, ಸರ್ಕಾರದ ಮೇಲೆ ಗೂಬೆ ಬರ್ದಾನೆ ಪಾಪ ದಕ್ಷ ಅಧಿಕಾರಿ ಯಾರು ನಮ್ಮ ದಯಾನಂದ್ ಅವ್ರನ್ನ ಸಸ್ಪೆಂಡ್ ಮಾಡಿದ್ರು. ಈಗ ಅವರನ್ನು ಒಂದು ಜೈಲು ಕಾಯಂಥ ಪರಿಸ್ಥಿತಿ, ಜೈಲು ಖಾತೆ ಟೈಪ್ ಇದ್ದಂಥ ಜೈಲನ್ನು ಕಾಯ್ಲಿಕ್ಕೆ ಇಟ್ಟಿದ್ದಾರೆ. ಇದು ಎಲ್ಲಿದೆ ನ್ಯಾಯ ಇವತ್ತು? ನಿನ್ನೆ ಕೂಡ ಕೊಪ್ಪಳದಲ್ಲಿ, ಈಗ ಮೊನ್ನೆ ಕೂಡ ಒಬ್ಬ ವಾಲ್ಮೀಕಿ ಸಮಾಜ ಹುಡುಗ ಗವಿಸಿದ್ದಪ್ಪನ ಬರ್ಬರವಾಗಿ ಹತ್ಯೆ ಮಾಡಿದ್ರು. ಇವತ್ತು ಈ ಒಂದು ಸರ್ಕಾರದಲ್ಲಿ ವಾಲ್ಮೀಕಿ ಸಮಾಜಕ್ಕೆ ಉಳಿಗಾಲನೇ ಇಲ್ಲ. ಇವತ್ತು ಏನು ನಮ್ಮ ಭಾರತೀಯ ಜನತಾ ಪಾರ್ಟಿ ಹಿಂದೆ ಎಸ್ಸಿ ಎಸ್ಟಿಗಳಿಗೆ ಮೀಸಲಾತಿ ಕೊಡ್ತು. 15 ಜನ ಎಸ್ಟಿ ಒಳಗಡೆ ಶಾಸಕರು ಕಾಂಗ್ರೆಸ್ಸನ್ನ ಆಯ್ಕೆ ಮಾಡ್ಕೊಂಬಂದರು. ಇವತ್ತು ಈ 15 ಜನ congress ಶಾಸಕರು ಯೋಚನೆ ಮಾಡಬೇಕು. ಫಸ್ಟ್ ಈ siddaramaiah ಒಂದು ಸರ್ಕಾರದಿಂದ 15 ಜನ ರಾಜೀನಾಮೆ, ಅವರ ಶಾಸಕರು ರಾಜೀನಾಮೆ ಕೊಟ್ಟು ಇವತ್ತು ವಾಲ್ಮೀಕಿ ಸಮಾಜದ ಜೊತೆಗೆ ಅವ್ರು ನಿಲ್ಲಬೇಕಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.